ಎಲ್ಲರಿಗೂ ನಮಸ್ಕಾರ. ನೀವು ಎರಡನೇ ಅಧ್ಯಾಯ, ಮೂರನೇ ಅಧ್ಯಾಯ, ನಾಲ್ಕನೇ ಅಧ್ಯಾಯದವರೆಗೂ ಈಗ ಆಗಿದೆ ನಿಮಗೆ ನಾನು ಕೊಟ್ಟಿರೋದು. ಅದರಲ್ಲಿ ಈಗ ಎರಡನೇ ಅಧ್ಯಾಯದ್ದು ಏನು ಪ್ರಶ್ನೆಗಳಿತ್ತು, ಅದಕ್ಕೆ ಸ್ವಲ್ಪ ಉತ್ತರಗಳನ್ನು ನೋಡ್ತಾ ಹೋಗೋಣ ನಾವೀಗ. ಮೊದಲಿಗೆ ಹೇಳಬೇಕು ಅಂತಂದರೆ ಒಂದು ಪ್ರಶ್ನೆ ಇದೆ ಇಲ್ಲಿ. ಮೊದಲ ಪದಕ್ಕೆ ಸಂಬಂಧಿಸಿದ ಪದದಂತೆ ನಾಲ್ಕನೇ ಪದವನ್ನು ಬರೆಯಿರಿ ಅಂತ, ಆಯಿತಾ? ಕರ್ನಾಟಕ ಸಂಗೀತ ಪದ್ಧತಿ ಜನಕ ಜನ್ಯ ಪದ್ಧತಿ ಇದೆ. ಹಿಂದೂಸ್ತಾನಿ ಸಂಗೀತ ಪದ್ಧತಿಯಲ್ಲಿ ಡ್ಯಾಶ್ ಅಂತ ಒಂದು ಪ್ರಶ್ನೆ ಇದೆ. ಇದಕ್ಕೆ ಸುಮಾರಷ್ಟು ಜನ ಗೊತ್ತಾಗಿರ್ಬೋದು. ಇದಕ್ಕೆ ರಾಗ ರಾಗಿಣಿ ಥಾಟ್ ಪದ್ಧತಿ ಅಂತ ಬರಿಬೇಕು ನೀವು. ಏನು ಅಂತಂದರೆ ಇಲ್ಲಿ ರಾಗ ವಿಭಜನೆ ಏನು ಮಾಡ್ತೀವಿ ಅಲ್ಲ, ರಾಗ ವಿಭಜನೆ ಮಾಡುವಾಗ ನಾವು ಜನಕ ಜನ್ಯ, ಜನಕ ರಾಗ ಜನ್ಯ ರಾಗ ಅಂತ ವಿಂಗಡಿಸ್ತೀವಿ ರಾಗನ. ಇಲ್ಲಿ ಅವರ ಹಿಂದೂಸ್ತಾನಿಯಲ್ಲಿ ರಾಗ ರಾಗಿಣಿ ಮತ್ತು ಥಾಟ್ ಅಂತ ಹೇಳಿ ವಿಂಗಡಣೆ ಮಾಡ್ತಾರೆ. ಅದನ್ನು ಇಲ್ಲಿ ಆ ರೀತಿಯಾಗಿ ಕೊಟ್ಟಿದ್ದಾರೆ. ಅದು ಬಿಟ್ಟರೆ ಬಿಟ್ಟ ಸ್ಥಳ ಇದೆ. ಬಿಟ್ಟ ಸ್ಥಳದಲ್ಲಿ ನಿಮಗೆ ಕರ್ನಾಟಕ ಹಾಗೂ ಹಿಂದೂಸ್ತಾನಿ ಸಂಗೀತದ ಎರಡೂ ಪದ್ಧತಿಗಳಿಗೂ ಡ್ಯಾಶ್ ಸ್ವರಗಳು ಆಧಾರ ಅಂತ ಅಲ್ಲಿಗೆ ಸಪ್ತಸ್ವರ ಅಂತ ಬರಿಬೇಕು ನೀವು. ಕರ್ನಾಟಕ ಸಂಗೀತದ ಮೋಹನ ರಾಗವನ್ನು ಹಿಂದೂಸ್ತಾನಿ ಪದ್ಧತಿಯಲ್ಲಿ ಏನಂತ ಕರೀತಾರೆ ಅಂತ ಭೂಪ್ ಅಂತ ಹೇಳಿ. ಕರ್ನಾಟಕ ಸಂಗೀತದ ಚಕ್ರವಾಕ ರಾಗಕ್ಕೆ ಹಿಂದೂಸ್ತಾನಿ ಸಂಗೀತದಲ್ಲಿ ಡ್ಯಾಶ್ ಎಂದು ಹೆಸರು ಅಂದರೆ ಆಹಿರ್ ಭೈರವ್ ಅಂತ ಹೇಳಿ ಹೇಳ್ತೀವಿ, ಆಯಿತಾ? ಇದಲ್ಲದೆ ಒಂದೆರಡು ಇಲ್ಲಿ ಪ್ರಶ್ನೆಗಳು ಅಧ್ಯಾಯ ಎರಡರದಲ್ಲ, ಅದು ಸಂಗೀತ ವಾದ್ಯಗಳಿಗೆ ಬರುವಂಥದ್ದು ಇಲ್ಲಿ ಬಂದಿದೆ. ಅದನ್ನು ಇಲ್ಲಿಗೆ ನಾನು ಹೇಳಿದ್ದೆ ನಿಮಗೆ. ಕರ್ನಾಟಕ ಸಂಗೀತದಿಂದ ಬಂದ ವಾದ್ಯ ಮ್ಯಾಂಡಲಿನ್ ಅಂತ ಇದೆ. ಸರಿ ತಪ್ಪು ತಿಳಿಸಿಗೆ, ಅದು ತಪ್ಪು. ಅದು ವೆಸ್ಟರ್ನ್ ಅಂದರೆ ಪಾಶ್ಚಾತ್ಯ ಸಂಗೀತದಿಂದ ಬಂದಂತಹ ಒಂದು ವಾದ್ಯ. ಬಿಟ್ಟರೆ ಗುಂಪಿಗೆ ಸೇರದ ಪದ ಒಂದಿದೆ, ಅದು ಕೂಡ ಆ ಅಧ್ಯಾಯದ್ದು. ಮೃದಂಗ, ತಬಲ, ಖಂಜಿರ, ನಗಾರಿ, ಡೋಲು, ಕ್ಲಾರಿಯೋನೆಟ್ ಅಂತ ಹೇಳಿ ಕೊಟ್ಟಿದ್ದೆ. ಇದು ಮೃದಂಗ, ತಬಲ, ಖಂಜಿರ, ನಗಾರಿ, ಡೋಲು ಇದೆಲ್ಲ ಅವನದ್ಧ ವಾದ್ಯಗಳಾದರೆ ಕ್ಲಾರಿಯೋನೆಟ್ ಏನಿದೆ ಅದೊಂದು ಸುಶಿರ ವಾದ್ಯ. ಇದಿಷ್ಟು ಇಲ್ಲಿ ಅದೆರಡು ಪ್ರಶ್ನೆಗಳೇನಿದೆ ಅದು ಆ ಅಧ್ಯಾಯದನ್ನು ನಾನು ಇಲ್ಲಿ ಬರೆದಿದ್ದೀನಿ. ಅದು ಬಿಟ್ಟು ಇನ್ನು ಹೆಚ್ಚಾಗಿ ಇದರಲ್ಲಿ ನಿಮಗೆ ಬರೋದಿಲ್ಲ. ಇನ್ನೇನಿದ್ರೂ ನಾನು ನಿಮಗೆ ಶಾರ್ಟ್ಸಲ್ಲಿ ಕೊಡ್ತಾ ಹೋಗ್ತೀನಿ. ಇನ್ನು ಎಕ್ಸ್ಟ್ರಾ ಏನಿರುತ್ತೆ ಅದನ್ನು ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರೋದು ಇಷ್ಟು ಮಾತ್ರ. ಧನ್ಯವಾದಗಳು. ಮುಂದಿನ ಒಂದು ಭಾಗದಲ್ಲಿ ನಾವು ಮೂರನೇ ಅಧ್ಯಾಯದನ್ನು ನೋಡೋಣ.